Hi, good morning, happy new year. Thank you ನನಗೂ ವಿಶ್ ಮಾಡಿದ್ದಕ್ಕೆ. ಓನಪ್ಪ. ಹ್ಞೂ. ಇನ್ನೂ ಟಿಫನ್ ಇಲ್ಲ, ನಿಂದಾಯ್ತಾ? Thank you ಲೈವಿಗೆ ಜಾಯ್ನ್ ಲೈಕ್ ಕೊಟ್ಟಿದ್ದಕ್ಕೆ. Happy new year Charan. Thank you, thank you ಹೇಳು ಮಗನೇ. Thank you, thank you, thank you. Love you ಕಂದಮ್ಮ ಅಂತ ಹೇಳಿ. ಹ್ಞೂ, ಹ್ಯಾಪಿ ಹ್ಯಾಪಿ. ಹ್ಞೂ, ಆಯಿತು. ಹ್ಞೂ, ಕೇಳಿಸ್ಕೊಂಡ್ರು. Happy happy happy. ಸುಂದ್ರಿ ಕಣವ ನೀನು. ಓನಮ್ಮ. ಹ್ಞೂ, ಎಸಿಬಾರ್ದು, ಒಬ್ಬಳೇ ಆಟ ಆಡ್ಕೋಬೇಕು. ಒಬ್ಬಳೇ ಆಟ ಆಡ್ಕೋಬೇಕು, ಎಸಿಬಾರ್ದು. ಹೋಗು, ಅಲ್ಲೇ ಕ್ಯಾಚ್ ಕ್ಯಾಚ್ ಆಡ್ಕೊ. ಚೆನ್ನಾಗಿ ಮಾತಾಡೋದು ಕಲ್ತಿದ್ದಾಳೆ. ಹ್ಮ್, ಮಾತಾಡ್ತಾಳೆ ಈಗ.
ಸಾರಿ, ಕಾಲ್ ಬಂದಿತ್ತು. ಯಪ್ಪ, ಎಷ್ಟು ದಿನ ಆಗುತ್ತೆ ಚೆರ್ರಿ ನಿನ್ನ ವಾಯ್ಸ್ಗೆ. ದೀಪಕ್ಕ ಅಂತಿದ್ದಾರೆ ಚೇತನ. Hi Chetan, happy new year. ಯಾವಾಗಲೂ ಖುಷಿ ಖುಷಿಯಾಗಿರಿ. ಟಿಫನ್ ಆಯ್ತಾ? Good morning Chetan, happy new year ಅಂತಿದ್ದಾರೆ ದೀಪ. ಅಣ್ಣ ಅಲ್ಲ, ತಮ್ಮ ಅಂತ. ನಿಮ್ಗೂ ಕೂಡ ಹೊಸ ವರ್ಷ ಶುಭಾಶಯಗಳು, ಗಾಡ್ ಬ್ಲೆಸ್ you ಅಂತಿದ್ದಾರೆ. ಅಯ್ಯೋ, ನೀವು ಅಣ್ಣನೇ ನನಗೆ, ಬಟ್ ಅಣ್ಣ ಅನ್ನಲ್ಲ. ಇವತ್ತು ನ್ಯೂ ಇಯರ್ ಆಗುತ್ತೆ ಅಣ್ಣ. Thank you. ಹಾಂ, ಸುಮಾ ತಂಗಿ ಬರ್ತಡೇ ವಿಶ್ ಮಾಡ್ತೀನಿ, ಮಾಡೀನಿ ತಂಗಿ, ರೆಸ್ಪಾನ್ಸ್ ಮಾಡಲಿಲ್ಲ. ನಾನು ಊರಲ್ಲಿದ್ದೆ. ಏ, ಅಲ್ಲಿಕ್ಕಪ್ಪ, ನಾನು ಊರಲ್ಲಿದ್ದೆ ಚೇತು ಬ್ರದರ್. ಅಲ್ಲಿ ಇಕ್ಕು ಮತ್ತೆ ಹೋಗಿ ಆಟಾಡು, ಹೋಗಾಟಾಡು. ನಾನು ವೈಟಿ ಮಾಡ್ತಾ ಇಲ್ಲ. ನಿಮ್ಮ ಲೈವಲ್ಲಿ ನನ್ನ ಮೆಸೇಜ್ ಶೋ ಆಗ್ತಿಲ್ಲ ಅಂತಿದ್ದಾರೆ Suma. Happy new year, God bless you ಅಂತಿದ್ದಾರೆ. Thank you ಅಣ್ಣ, ನಿಮಗೂ ಕೂಡ thank you. ನನಗೂ ವಿಶ್ ಮಾಡೋಕ್ಕೆ thank you so much. Tipper toys ಅವ್ರು ಬಂದರು. ಹಾಯ್ ಸುಮಾ ಅವರೇ ಅಂತ. ಹಾಯ್ ಟಿಪ್ಪರ್ ಟಾಯ್ಸ್ ಅವರೇ, good morning, happy new year. ನೀವು ಕಂಡ ಕನಸೆಲ್ಲ ನನಸಾಗಲಿ. ಸುಮಾ ತಂಗಿ, ಈ ಚಾನಲ್ ರಿಟರ್ನ್ ಮಾಡಿಲ್ಲ ನೀವು. ಅಯ್ಯೋ ಅಣ್ಣ, ಮಾಡಿನಿ ಅಣ್ಣ, ನೀವೇ ಅನ್ಸಬ್ ಮಾಡಿ ಅಣ್ಣ ಸುಮ್ಮನೆ. ನಾನು ಅವತ್ತಿಂದ ಹೇಳ್ತಾನೆ ಇದ್ದೀನಿ, ಮಾಡಿದ್ದೀನಿ ಮಾಡಿದ್ದೀನಿ ಅಂತ. ಆದ್ರೂ ನೀವು ಪದೇ ಪದೇ ಕೇಳ್ತಾ ಇದ್ರೆ ನನ್ಗೆ ಅರ್ಥ ಆಗುತ್ತೆ. ಇನ್ನೂ ಇಲ್ಲ ಅಣ್ಣ, ಮಾಡಬೇಕು. ಎಲ್ಲೋ ಏ ಎಲ್ಲೋ ದೀಪ ಸಿಸ್, ಹೇಗಿದ್ದೀರಿ? ಖುಷಿ ಆಯಿತು ನಿಮ್ಮನ್ನ ನೋಡಿ ಅಂತ. ಬ್ಲೂ ಕೊಡು ಚೇತು ಅಂತಿದ್ದಾರೆ. ಎಲ್ಲಿ ಹೋಗಿದ್ರೆ ಇಷ್ಟು ದಿನ? ಹ್ಯಾಪಿ ನ್ಯೂ ಇಲ್ಲೇ ಇದ್ದೀನಿ, ಬಟ್ ಲೈವ್ ಮಾಡ್ತಿಲ್ಲ ಅಷ್ಟೇ. ಮಾಡಲ್ಲ ಇನ್ಮೇಲೆ. ವೈಟಿ ಸ್ಟಾಪ್ ಮಾಡಿದ್ದೀನಿ, ಬೇಜಾರು. ನಿಮಗೂ ಕೂಡ ಹ್ಯಾಪಿ ನ್ಯೂ ಇಯರ್. ನಮಗೂ ಕೊಡೋಕ್ಕೆ ಬರಲ್ಲ, ಬಟ್ ನನ್ನ ಲೈವ್ ಇದೆ. ಇಲ್ಲಲ್ಲ, ಅವಳು ಕಮೆಂಟ್ ಹಾಕಿರ್ತಾಳಲ್ಲ ಚೇತು ಬ್ರದರ್, ಅಲ್ಲಂತೆ ಬ್ಲೂ ಕೊಡಿ, ಕಮೆಂಟಿಗೆ ಬ್ಲೂ ಕೊಡಿ, ಅವಾಗ ಲೈವಲ್ಲಿ ಶೋ ಆಗುತ್ತೆ ಅವಳ ಮೆಸೇಜು. ಇಲ್ಲಲ್ಲ, ಅವಳ ಲೈವಲ್ಲಿ, ನಿಮ್ಮ ಲೈವಲ್ಲಿ.
ದೀಪಕ್ಕ ಏನು ನಾಷ್ಟ ಅಂತಿದ್ದಾರೆ. ಇದೇನೆ ಟಾಯ್ಸ್ ಅವರೇ, ನಿಮ್ಮ ಲೈವ್ ಜಾಯಿನ್ ಆಗ್ತೇನೆ ಒಮ್ಮೆ ಒಮ್ಮೆ, ಬಟ್ ಕಮೆಂಟ್ ಮಾಡಿಲ್ಲ ಅಷ್ಟೇ. ಸುಮಾ ತಂಗಿ, ಏನು ನಾಷ್ಟ? ದೋಸೆ. ನಿಮ್ಮದು? ಇಸ್ಕಿದ ಬೇಳೆ ಸಾಂಬಾರು, ದೋಸೆ. ಹ್ಯಾಪಿ ನ್ಯೂ ಇಯರ್ ಆಲ್ ಅಂತಿದ್ದಾರೆ ಮಂಜು. ಮಂಜು ಸಿಸ್ಟರ್, ನಿಮಗೂ ಕೂಡ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು. Thank you ಲೈವಿಗೆ ಜಾಯಿನ್ ಆಗಿದ್ದಕ್ಕೆ. Like done, thank you sister. Okay okay ಅಂತಿದ್ದಾರೆ ಟಿಫರ್ ಟಾಯ್ಸ್ ಅವರು. ಅಮ್ಮ, ಎಲ್ಲೋಗಿದ್ದೆ ನೀನು? ಇಲ್ಲೇ ಇದ್ದೀನಿ ಕಂದ, ಎಲ್ಲೂ ಹೋಗಿಲ್ಲ, ಲೈವ್ ಮಾಡ್ತಿಲ್ಲ ಅಷ್ಟೇ. ಹ್ಯಾಪಿ ನ್ಯೂ ಇಯರ್ ಕಂದ. Thank you ಕಂದ ಲೈವಿಗೆ ಜಾಯಿನ್ ಆಗಿದ್ದಕ್ಕೆ. ನೀ ಕಂಡ ಕನಸೆಲ್ಲ ನನಸಾಗಲಿ ಕಂದ. ನಮಸ್ಕಾರ ಎಲ್ಲರಿಗೂ, ನನ್ನ ಮನೆಗೆ ಸ್ವಾಗತ. ದಯವಿಟ್ಟು ನನ್ನ ಮನೆಗೆ ಭೇಟಿ ನೀಡಿ ಮತ್ತು ಎರಡು ಚಾಕ್ಲೇಟ್ಗಳನ್ನು ಹಿಂತಿರುಗಿಸಿ ತೆಗೆದುಕೊಳ್ಳಿ, ಹಿಂತಿರುಗಿ ತೆಗೆದುಕೊಳ್ಳಿ ಅಂತಿದ್ದಾರೆ. ಟಿ ಫೋರ್ ಟೈಸ್ ಅವ್ರಿಗೆ ಯಾರಾದರೂ ಕನೆಕ್ಟ್ ಆಗಿಲ್ಲ ಅಂದರೆ ಪ್ಲೀಸ್ ಕನೆಕ್ಟ್ ಆಗಿ. ಅವರು ನೀವು ಒಂದು ಮಾಡಿದ್ರೆ ಎರಡು ರಿಟರ್ನ್ ಮಾಡ್ತಾರಂತೆ. ಪ್ಲೀಸ್ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ಒಬ್ರು ಕನೆಕ್ಟ್ ಆಗಿದ್ರೆ ನಾಳೆ ಒಬ್ರು ಕನೆಕ್ಟ್ ಆಗಿ. ಅಂಜು ಕಂದ, ಅವ್ರಿಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗು. ಯಾರ್ಯಾರು ಟಿ ಫೋರ್ ಟೈಸ್ ಅವ್ರಿಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗ್ರಪ್ಪ. Hi friends, please give me one chocolate and get blue ಕೊಟ್ಟಿದ್ದೀನಿ, ಟೂ ಚಾಕ್ಲೇಟ್ ಬ್ಯಾಕ್ ಅಂತಿದ್ದಾರೆ. ದೀಪ ಸಿಸ್, ಹೇಗೆ ನಡೀತಿದೆ ನಿಮ್ಮ YT ಅಂತಿದ್ದಾರೆ. ಅಮ್ಮ, happy new year. Thank you ಕಂದ, ಹಾಗೆ ನಿಂಗೂ ಕೂಡ. ಮೊನ್ನೆ ಯಾವುದೋ ಫಂಕ್ಷನ್ ಇತ್ತಲ್ಲ, ಅವತ್ತು ಲೈವ್ ಮಾಡಿದ್ರಲ್ಲ, ಜಾಯ್ನ್ ಆಗಿದ್ದೆ ನಾನು ಅಂತಿದ್ದಾರೆ. ಮನಸ್ಸಿನ ಮಾತು ಅಕ್ಕ, ಹ್ಯಾಪಿ ನ್ಯೂ ಇಯರ್ ಅಂತಿದ್ದಾರೆ <coughs> ಚೇತು ಬ್ರದರ್. ಅಮ್ಮ ಯಾಕೆ ಲೈವ್ ಮಾಡ್ತಿಲ್ಲ? ಸುಮ್ಮನೆ ಕಂದ. ನಾನೇ ಇವತ್ತು ನಿನಗೆ ಮೆಸೇಜ್ ಮಾಡೋಣ ಅನ್ಕೊಂಡೆ ಗೊತ್ತಾ, ಹ್ಯಾಪಿ ನ್ಯೂ ಇಯರ್ ಅಂತ. Hi sister, happy new year ಅಂತ ಅಭಿಯಣ್ಣ ಬಂದ್ರು. ಅಭಿಯಣ್ಣ, ನಿಮಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೀವು ಕಂಡ ಕನಸೆಲ್ಲ ನನಸಾಗಲಿ. ಟಿಫನ್ ಆಯ್ತಾ? Good morning Abhi brother.
ಓಕೆ ಅಮ್ಮ, thanks, ಬಾಯ್ ಅಮ್ಮ, ಕೆಲಸ. ಓಕೆ ಓಕೆ ಕಂದ, thank you ಕಂದ, ಬಾಯ್ ಕಂದ. ದೀಪ ಬಾಯ್ ಅಂತಿದ್ದಾರೆ <clears throat> Anju. Deepa sister happy new year ಅಂತಿದ್ದಾರೆ ಅಭಿ ಅಣ್ಣ. ಅಂಜು ಹ್ಯಾಪಿ ನ್ಯೂ ಇಯರ್ ಅಂತ ಆಟ್ ಕೊಡ್ತಿದ್ದಾಳೆ ದೀಪಾ. Hi Anjam bro, happy new year ಅಂತಿದ್ದಾರೆ ಅಭಿ ಅಣ್ಣ. ಅಭಿ ಬ್ರೋ ಹ್ಯಾಪಿ ನ್ಯೂ ಇಯರ್ ಅಂತಿದ್ದಾಳೆ ದೀಪಾ. ದೀಪಾ ಅಕ್ಕ ಮಾತಾಡು ನನ್ನ ಜೊತೆ, ಕರಿ ಕೋತಿ ಚೇತು, ಭಯ ಪಡಬೇಡ ಚೇತು ಜೊತೆ ಮಾರಿ. ಸಂಜು happy new year Sanju, thank Sanju ಲೈವಿಗೆ join ಆಗಿದ್ದಕ್ಕೆ. ದೀಪು Abhi brother happy new year <laughs> bye ಅಂತಿದ್ದಾನೆ. ಸಂಜು ಬ್ರೋ ಹ್ಯಾಪಿ ನ್ಯೂ ಇಯರ್ ಅಂತಿದ್ದಾರೆ ಅಭಿ ಅಣ್ಣ. ಸಂಜು ಹ್ಯಾಪಿ ನ್ಯೂ ಇಯರ್ ಅಂತಿದ್ದಾಳೆ ದೀಪಾ. ಬಾಯ್, ಹಾಂ ಕೆಲಸ ಇದೆ ಅಮ್ಮ, ಬಾಯ್. ವಾಯ್ಸ್ ಕೇಳಿ ಖುಷಿ ಆಯಿತು ಅಂದರೆ thank you ಕಂದ. ಆಯಿತು ಸಿಸ್ಟರ್, ನಿಮ್ಮದು ಟೇಕ್ ಕೇರ್ ಕಂದ, ಹೋಗ್ಬಿಟ್ಪ, ಒಳ್ಳೇದಾಗಲಿ. ಇನ್ನೂ ಇಲ್ಲ ಅಭಿ ಅಣ್ಣ, ಅಂಜು ಮರ್ತೋಗಿದ್ದ ಅಂತಿದ್ದಾರೆ. ಬಾಯ್ ಅಂಜು, ಟೇಕ್ ಕೇರ್. ದೀಪಾ ಸಿಸ್ಟರ್ ಟಿಫನ್ ಆಯ್ತಾ ಅಂತಿದೆ ಅಭಿ ಅಣ್ಣ. ಚೇತು ಹೇಳು ಪಾ, ಮಾತಾಡ್ತೇನೆ ಹೇಳು, ಹೇಗಿದೆ ಎಕ್ಸಾಮ್ ಎಲ್ಲ ಮುಗಿತಾ? ಮಾರಿ ಹಳೆ ವರ್ಷದ ಭಾವಪೂರ್ಣ ಶ್ರದ್ಧಾಂಜಲಿ ಅಂತಿದ್ದಾನೆ. ನಿನಗೂ ಸಂಜು. ಹಂಗೆ ನಮ್ಮ ಶಕ್ತಿ ಅಣ್ಣ ಬಂದರು. ನನ್ನ ಎಲ್ಲ ವೈಟಿ ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಸ್ನೇಹಿತರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಣ್ಣ. Thank you ಅಣ್ಣ ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ದಿನೇಶ್ ಅವರು ಆಯ್ ಅಂತಿದ್ದಾರೆ. ಆಯ್ ದಿನೇಶ್ ಅವರೇ, happy new year. Thank you ಲೈವಿಗೆ join ಆಗಿದ್ದಕ್ಕೆ. ಅಭಿ ಬ್ರೋ ಆಯ್, ಗುಡ್ ನೈಟ್ ಅಂತಿದ್ದಾನೆ ಸಂಜು. ಇಲ್ಲ ಬ್ರೋ ತಿಂದಿಲ್ಲ, ನಿಮ್ಮದು ಅಂತಿದೆ. Abhi bro happy new year ಅಂತಿದೆ ಸಂಜು. ಆಯಿತು ದೀಪ ಸಿಸ್ಟರ್ ಅಂತಿದೆ ಅಭಿ ಅಣ್ಣ. ಅಭಿ ಅಣ್ಣ, ಅಣ್ಣ ಹ್ಯಾಪಿ ನ್ಯೂ ಇಯರ್ ಅಂತಿದ್ದಾಳೆ ದೀಪ. ಅಭಿ ಅಣ್ಣ ಅಲ್ಲ, ಬರೇ ಅಣ್ಣ, ಶಕ್ತಿ ಅಣ್ಣಂಗೆ. ನಾನು ಅಭಿ ಅಣ್ಣ ಅಂದೆ ಅಷ್ಟೇ. ಧನ್ಯವಾದಗಳು ಸುಮಾ ಸಿಸ್ಟರ್ ಅಂತಿದ್ದಾರೆ ಶಕ್ತಿ ಅಣ್ಣ. Sanju bro very good morning ಅಂತಿದೆ, ಗುಡ್ ನೈಟ್ ಅಂತಿದೆ ಅಭಿ ಅಣ್ಣ. ಸಂಜು ಬ್ರೋ ಟಿಫನ್ ಆಯ್ತು ಅಂತಿದೆ ಅಭಿ ಅಣ್ಣ. ಧನ್ಯವಾದಗಳು Deepa sister, same to you ಅಂತಿದೆ ಶಕ್ತಿ ಅಣ್ಣ. ಅಣ್ಣ ಅಮ್ಮ ಹೇಗಿದ್ದಾರೆ ಅಂತಿದೆ ದೀಪ. ಹೇಗಿದ್ದಾರೆ ಅಣ್ಣ? ಅಭಿ ಬ್ರೋ ಡ್ಯೂಟಿ ರಜೆ, ಇನ್ನು ಮಲ್ಕೊಂಡಿದ್ದೀನಿ. ಥೂ ನಿನ್ನ. ಅಭಿ ಬ್ರದರ್, ಸಂಜು ಬ್ರದರ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತಿದೆ ಶಕ್ತಿ ಅಣ್ಣ. ದೀಪ ಹೊಸ ವರ್ಷ ಶುಭಾಶಯಗಳು ಅಂತಿದೆ ಸಂಜು ಅಣ್ಣ. ನೀ ಹೇಗಿದ್ಯಾ, ಟಿಫನ್ ಆಯ್ತಾ ಅಂತಿದ್ದಾಳೆ ದೀಪ. ಹೌದಾ ಸಂಜು, ಓಕೆ ಅಂತಿದೆ.
ಅಣ್ಣ ಸುಮಕ್ಕ ಅಂತ ಬಂದರು. ನರೇಶ್ ಅಣ್ಣ, ನರೇಶ್ ಅಣ್ಣ, ಹೊಸ ವರ್ಷದ ಶುಭಾಶಯಗಳು ಅಣ್ಣ. ಟಿಫನ್ ಆಯ್ತಾ ಅಣ್ಣ? Thank ಅಣ್ಣ ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಏನು ಯೋಚನೆ ಮಾಡ್ತಾ ಇದ್ದೀರಾ ನರೇಶ್ ಅಣ್ಣ? ಬಾಸ್ ಎಲ್ಲಿದ್ರು ಬರ್ಬೇಕಾಗಿ ವಿನಂತಿ. ಬಂದಿಲ್ಲ ಅಂದ್ರೆ ಐತೆ ನಿಮಗಪ್ಪ. ಹಾಂ, ಚೆನ್ನಾಗಿದ್ದಾರೆ ದೀಪ್ ನರೇಶಣ್ಣ ಅಂತ ಕಿರ್ತಿದ್ದಾಳೆ. ಚೆನ್ನಾಗಿದ್ದಾರೆ ದೀಪ, ನೀನು ಹೇಗಿದ್ಯಾ ಅಂತಿದೆ ಶಕ್ತಿ ಅಣ್ಣ. ಅಯ್ಯೋ ಅಂತ ತಲೆ ಮೇಲೆ ಕೈ ಹೊತ್ಕೊಂಡಿದ್ದಾಳೆ ದೀಪ. ಆಯ್ ಅಂತಿದ್ದಾರೆ ನರೇಶಣ್ಣ. ಟಿಫನ್ ಇನ್ನೂ ಇಲ್ಲ ನಿಮ್ದು ಅಂತಿದೆ ಶಕ್ತಿ ಅಣ್ಣ. ನರೇಶಣ್ಣ ಹ್ಯಾಪಿ ನ್ಯೂ ಇಯರ್ ಅಂತಿದ್ದಾಳೆ ದೀಪ. ಶಕ್ತಿ ಅಣ್ಣ ಹೊಸ ವರ್ಷ ಶುಭಾಶಯಗಳು ಅಂತಿದೆ ಸಂಜು. ಧನ್ಯವಾದಗಳು ಸಂಜು ಬ್ರದರ್ ಅಂತಿದ್ದಾರೆ ಶಕ್ತಿ ಅಣ್ಣ. ಡಿ ಹ್ಯಾಪಿ ನ್ಯೂ ಇಯರ್ ಅಂತಿದೆ ಮನಸ್ಸು ಸಿಸ್ಟರ್. ಸಂಜು ಒಳ್ಳೆ ಹುಡುಗಿ ಆಗಿದ್ದೀನಿ ನೋಡಿ ನಾನು, ಅದಕ್ಕೆ ಎಲ್ರಿಗೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದ್ದೀನಿ ನಿನಗೂ. Thank you Suma. Deepa, same to you ಅಂತಿದ್ದಾರೆ ನರೇಶ್ ಅಣ್ಣ. ಆ ಅಣ್ಣ, ನಾನು ಚೆನ್ನಾಗಿದ್ದೇನೆ ಅಂತಿದ್ದಾಳೆ ದೀಪ. ಎಕ್ಸಾಮ್ ಇರ್ತವೆ, ಮತ್ತೆ ಕಾಲ್ ಆಗುತ್ತೆ, ಮತ್ತೆ ಎಕ್ಸಾಮ್ ಬರಬೇಕು ಅಂತಿದೆ ಅಪ್ಪು ಚೇತು ಅಣ್ಣ. Suma sis, happy new year. Thank you sister, ನಿಮಗೂ ಕೂಡ ಹುಟ್ಟುಹಬ್ಬಲ್ಲ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದೀಪ ಹ್ಯಾಪಿ ನ್ಯೂ ಇಯರ್ ಅಂತಿದ್ದಾಳೆ ದೀಪ. ಹೊಸ ವರ್ಷ ಶುಭಾಶಯಗಳು ಶಕ್ತಿಯಣ್ಣ. ಅಂದರು ತಿನ್ನರ ಸುಮಾ ದೀಪ? ಇನ್ನೂ ಇಲ್ಲ ಅಣ್ಣ, ನಿಮ್ದಾಯ್ತಾ ಸುಮಾ ತಂಗಿ? ಹ್ಞೂ ಅಣ್ಣ, ಮಾಡಬೇಕು ಈವ್ನಿಂಗ್. ಹ್ಯಾಪಿ ನ್ಯೂ ಇಯರ್ ಅಂತಿದೆ ಮನ್ಸು ಸಿಸ್ಟರ್. ಓಕೆ ಓಕೆ, ಟಿಫನ್ ಆಯ್ತು ಅಂತಿದ್ದಾಳೆ ದೀಪ. ದೀಪ ಏನು ನಾಷ್ಟ ಅಂತಿದೆ.
19 ಲೈಕ್, ಧನ್ಯವಾದಗಳು ಮನಸ್ಸು. ಟಿಫನ್ ಆಗಿಲ್ಲ ತಪ್ಪತ್ತ? ಇಲ್ಲ ಅಣ್ಣ, ಆಟ ಆಡ್ತಾವಳೆ. ಯಾರು ಫ್ಯಾಕ್ಟ್ರಿ ಬಂತಾ? ಸಾಂಗ್ ಹಾಕೊಂಡು ಇಲ್ಲೇ ನಿಲ್ಸ್ಕೊಂಡಿದ್ರು, ಅದಕ್ಕೆ ಮ್ಯೂಟ್ ಮಾಡಿದೆ. ಹೇಳಕ್ಕೂ ಆಗದೆ ಮ್ಯೂಟ್ ಮಾಡಿದೆ. ಬೇಜಾರು ಮಾಡ್ಕೋಬೇಡಿ ಯಾರೂ. ದೀಪನೋ ಅಕ್ಕ ಅಂತಿದ್ದಾರೆ. Thank you ಅಂತಿದ್ದಾರೆ ಮನ್ಸು. Welcome ಅಂತೆ ಮಾರಿಟಿ. ಇಲ್ಲ, ನಿಂದು ಇನ್ನು ಟೆಂಪಲ್ ಹೋಗಿ ಬರಬೇಕು, ಆಚೆ ಹೋಗ್ಬೇಕು. ಟಿಫನ್ ಆಯ್ತಾ ಎಲ್ಲರದು ಅಂತಿದೆ ಮನ್ಸು ಸಿಸ್ಟರ್. ಶಕ್ತಿ ಅಣ್ಣ ಏನು ಸಮಾಚಾರ ಅಂತಿದೆ. Welcome ಏಕಂಗಿ ಅಂತಿದೆ. ಇಂಕಲ್ಲ ಇರುತ್ತೀನಿ ಅಲ್ಲಿ ಏಳು ದೀಪ ಕೇಳೋಣ ಅಂತಿದೆ. ಹೌದು, ನಾನು ಏಕಂಗಿ ಚೇತು ಮನಸ್ಸಿನ ಅಕ್ಕ ಅಂತಿದ್ದಾರೆ. ಸಂಜು ಟಿಫನ್ ಆಯ್ತಾ ನಿಮ್ಮದು ಅಂತಿದ್ದಾಳೆ ದೀಪ. ಏನಿಲ್ಲ ಅಣ್ಣ, ಟಿಫನ್ ಇನ್ನಿಲ್ಲ ಮನ್ಸು, ನಿಮ್ಮದು ಅಂತಿದೆ ಶಕ್ತಿ ಅಣ್ಣ. ಏನು ಟಿಫನ್ ದೀಪ ಅಂತಿದೆ. ಯಾಕೆ ಚೇತು, ನಾವೆಲ್ಲ ಇದ್ದೀವಿಪ್ಪ. ಬಿಟ್ಕೊಡಲ್ಲ, ಬಿಟ್ಕೊಡಲ್ಲ ಸಂಜು, ನಾನು ಬಿಟ್ಕೊಡಲ್ಲ. ಚಿತ್ರಾನ್ನ ಅಣ್ಣ ಅಂತ ಹೇಳಿ ದೀಪ. ಮಾಡಿದ್ದೆ, ಇನ್ಮೇಲೆ ತಿನ್ಬೇಕು ಅಂತಿದೆ ಮನ್ಸು ಸಿಸ್ಟರ್. ದೀಪ ಇನ್ನೂ ಇಲ್ಲ, ನಿಮ್ದಾಯ್ತಾ ಅಂತಿದೆ ಸಂಜು. ಓಕೆ ದೀಪ ಅಂತಿದೆ ಶಕ್ತಿ ಅಣ್ಣ. ಇಲ್ಲ ಸಂಜು, ತಿನ್ಬೇಕು ಅಂತಿದ್ದಾಳೆ ದೀಪ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ 2025 ಅಂತ ಜೈ ಬ್ರದರ್ ಬಂದರು. ಜೈ ಬ್ರದರ್, ನಿಮಗೂ ಕೂಡ ಅಷ್ಟೇ ಹೊಸ ವರ್ಷದ ಶುಭಾಶಯಗಳು. ಹೇಗಿದ್ದೀರಾ? ಹಾಂ ಅಂತಿದ್ದಾರೆ. ಹೇಳಿ ಹೇಳಿ ಅಣ್ಣ, ನಾನು ಮ್ಯೂಟ್ ಆಗ್ತಿದ್ದೆ, ಸಾರಿ, ನೋಡಿಲ್ಲ. ಓಕೆ ಮನ್ಸು ಅಂತಿದೆ ಶಕ್ತಿ ಅಣ್ಣ. ದೀಪಕ್ಕ, ನನ್ನ ಲೈಫ್ನಲ್ಲಿ ಹೊಸ ಲೈಫ್ ಬರಲ್ಲ, ಲೈಫ್ ಟೈಮ್ ದುಃಖದಲ್ಲಿ ಇರ್ತೀನಿ ನಾನು. ಮುದ್ದು ಅಕ್ಕ ತಂಗಿಗಳು ನಗುತ್ತಾ ಇರಿ ಅಂತಾರೆ. ಹ್ಯಾಪಿ ನ್ಯೂ ಇಯರ್ ಅಣ್ಣಯ್ಯ ಅಂತಿದೆ ಮನ್ಸು ಸಿಸ್ಟರ್. ಮನಸ್ಸಿನ ಮಾತು, ನಗುತ್ತಾ ಇರಿ, ಗಾಡ್ ಬ್ಲೆಸ್ you ಅಂತಿದೆ ಚೇತು. ಸೇಮ್ ಟು you ತಂಗಮ್ಮ ಅಂತಿದ್ದಾರೆ ಜೈ ಬ್ರದರು. ಯಪ್ಪ, ಜೈ ಬ್ರದರ್ ಜೈ ಬ್ರದರ್ ಅಂತಾನೆ ಹಾಕೊಳ್ಳಿಪ್ಪ. ಸುಮಾ ತಂಗಿ ನಗುತ್ತಾ ಇರಿ ಅಂತಿದ್ರೆ ಹಾಗೆ ಹೇಳ್ಬೇಡ ಚೇತು ಅಂತಿದ್ದೀರಿ. ನೀವು ಕೂಡ ಯಾವಾಗಲೂ ನಗುನಗ್ತಾ ಇರಿ ಚೇತು ಬ್ರದರ್. ಬಾಯ್ ಅಂತಿದ್ದಾರೆ ಚೇತು ಬ್ರದರ್. Thank you Chethu, ನೀನು ಕೂಡ ಯಾವಾಗಲೂ ಹ್ಯಾಪಿ ಆಗಿರು ಅಂತಿದೆ. ಜೈ ಹ್ಯಾಪಿ ನ್ಯೂ ಇಯರ್ ಅಂತಿದೆ. ಬಾಯ್ ಚೇತು ಅಂತಿದೆ. Thank you ಅಣ್ಣಯ್ಯ. ದೀಪಾ ಟಿಫನ್ ಅಂತಿದೆ ಮನ್ಸಿ sister. Hi Deepa, same to you ಅಂತಿದ್ದಾರೆ ಜೈ ಬ್ರದರ್. ಇನ್ನೂ ಇಲ್ಲ ದೀಪ, ತಿನ್ಬೇಕು ಇವಾಗ ಅಂತಿದ್ದಾಳೆ ದೀಪ. ಬಾಯ್ ಆಲ್ ಅಂತಿದ್ದಾಳೆ. ಓಕೆ ಬಾಯ್ ಆಲ್ ಅಂತಿದೆ. ತಂಗಮ್ಮ ಟಿಫನ್ ಆಯ್ತಾ ಅಂತಿದ್ದಾರೆ. ಮಾಡಬೇಕು, ನಿಂದು ಅಣ್ಣ ಅಂತಿದೆ ಮನ್ಸು ಸಿಸ್ಟರ್. ಮಾಡ್ತಾ ಇದ್ದೀನಿ ತಂಗಮ್ಮ ಅಂತಿದ್ದಾರೆ. ಸ್ಪೆಷಲ್ ಅಂತಿದ್ದಾಳೆ ಮನ್ಸು ಸಿಸ್ಟರ್. ಮೀನು ತಂಗಮ್ಮ ಡೈಲಿ ಅದೇ ಅಂತಿದೆ. ಶುಭ ಬುಧವಾರ, ಈ ದಿನ ಶುಭ ದಿನವಾಗಿರಲಿ. ಓಂ ಶ್ರೀ ಗಣೇಶಾಯ ನಮಃ ಅಂತಿದ್ದಾರೆ ರವಿ ಅವರು. Happy new year.
ರವಿ ಅವರೇ, ಲೈಕ್ ಡನ್ ಅಂತ ಬಿಟ್ಟು ನಿಮ್ಮ ಹೆಸರು ಮರ್ತೋಗಿದ್ದೀನಿ, ಸಾರಿ. ನಿಮಗೂ ಕೂಡ ಹ್ಯಾಪಿ ನ್ಯೂ ಇಯರ್ ಬ್ರದರ್. ಮೀನು ಓಕೆ, ತಿನ್ನು ಅಂತಿದೆ. ಬಾಯ್ ತಂಗಮ್ಮ, ಬಾಯ್ ಅಲ್ವೋ ಬಾಸ್ ಅಂತಿದ್ದಾಳೆ. ಓಕೆ ಬಾಯ್. ಓಕೆ, ನಾನು ಕೂಡ ಎಂಡ್ ಮಾಡ್ತೀನಿ, ಕೆಲಸ ಇದೆ, ಆಚೆ ಬೇರೆ ಹೋಗ್ಬೇಕು. ಸಾರಿ, ಯಾರು ಬೇಜಾರು ಮಾಡ್ಕೊಬೇಡಿ. ಇಷ್ಟೊತ್ತು ಲೈವಲ್ಲಿ ಸಪೋರ್ಟ್ ಮಾಡಿರೋ ಎಲ್ರಿಗೂ ಕೂಡ thank you so much. ಏನಮ್ಮ? ಎಲ್ರಿಗೂ happy new year once again. Stay Khush forever. May God bless you. Okay, bye bye all. ಹ್ಞೂ, ಬಾಯ್ ಮಾಡು ಬಂಗಾರಿ. ಎಲ್ಲರಿಗೂ ಬಾಯ್ ಅನ್ನು. ಎಲ್ಲರಿಗೂ ಬಾಯ್.
ಬಾಯ್.
ಹ್ಞೂ, ನಡಿ, ಬರ್ತೀವಿ. Happy new year boss, happy new year ನಾಗು ಅಂತಿದ್ದಾಳೆ. ಬಾಯ್ ಕಂದ ಅಂತಿದ್ದಾಳೆ. ಓಕೆ, ಬಾಯ್ ಬಾಯ್. ಇಷ್ಟು ಸಪೋರ್ಟ್ ಮಾಡಿದಾಗ ಎಲ್ರಿಗೂ ಕೂಡ thank you so much. ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಗಲಿ.